ನಮಸ್ಕಾರ ಎಲ್ರಿಗೂ. ಡಬಲ್ ಎಕ್ಸ್ ಎಲ್ ಸೈಜ್ ಸ್ವಲ್ಪ ಹೈಟ್ ಜಾಸ್ತಿ ಇರೋ ಅಂಥವ್ರಿಗೆ ಇದರಲ್ಲಿ ನಾನು ಟಾಪು ಮತ್ತು ಹಾಗೆ ಪ್ಯಾಂಟ್ ಎರಡರದ್ದು ಕೂಡ ಕಟಿಂಗ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವೇಲು, ಟಾಪು, ಪ್ಯಾಂಟ್, ಇದು ಪ್ಯಾಂಟು, ಇದು ಟಾಪು, ಆ ಕಡೆ ಇಟ್ಟಿರೋದು ವೇಲ್. ಇದಕ್ಕೆ ಲೈನಿಂಗು ಅವರೇನೆ ಕೊಟ್ಟಿದ್ದಾರೆ. ನೀವು ಎರಡು ಪೀಸ್ ಲೈನಿಂಗ್ ತೊಗೊಂಬಂದು ಕೊಟ್ಟಿದ್ದಾರೆ ಕಾಟನಿಂದು. ಇದು ಈ ಥರ ಇದೆ ಇದು ಟಾಪ್ ಪೀಸ್. ಬನ್ನಿ ಇದ್ರದ್ದು ಕಟಿಂಗು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಪ್ಯಾಂಟ್ ಕಟಿಂಗ್ ನೋಡೋಣ. ನೋಡಿ, ಇದು ನಾನು ನಾಲ್ಕು ಫೋಲ್ಡಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾಲ್ಕು ಫೋಲ್ಡ್ ಇದೆ. ಓಪನ್ ಇರೋದು ನನ್ನ ಅಪೋಸಿಟ್ ಇದೆ, ಕ್ಲೋಸ್ ಇರೋದು ನನ್ನ ಕಡೆ ಇದೆ. ಉದ್ದ ಏನಿದೆ ನಲ್ವತ್ತು ಇಂಚಿಗೆ ಉದ್ದ ಹಾಕಿದ್ದೀನಿ. ಇದು ಅಗಲ ಬಂದು ಇಪ್ಪತ್ತೆರಡು ಇಂಚ್ ಇದೆ ಫ್ರೆಂಡ್ಸ್. ಇದು ಅಗಲ ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸೈಡ್ ಒಂದೊಂದು ಬಟ್ಟೆ ಏನಿರುತ್ತೆ ದೊಡ್ಡದು ಇರುತ್ತೆ, ಸಣ್ಣದು ಇರುತ್ತೆ. ಹಾಗಾಗಿ ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೈದುವರೆಗೂ ನಮಗೆ ಅಗಲ ಬರುತ್ತೆ. ಉದ್ದ ಮಾತ್ರ ನೀವು ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅಂತ ತೊಗೋಬೇಕಾಗತ್ತೆ. ನಾನು ಉದ್ದ ನಲ್ವತ್ತು ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಬಾಟಮ್ ಲೂಸಿಂಗ್ ಬಂದು ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಹತ್ತಿರದಿಂದ ವಿಡಿಯೋ ಮಾಡಬೇಕು ಅಂದರೆ ಫ್ರೆಂಡ್ಸ್ ಅರ್ಥ ಆಗಲ್ಲ ಅಷ್ಟೊಂದು, ಹಾಗಾಗಿ ಇದು ದೂರ ಇದೆ. ನಾನು ಮೆಸರ್ಮೆಂಟ್ ಹೇಳ್ತಾ ಹೋಗ್ತೀನಿ. ಎಂಟು ಇಂಚು ಅಗಲ ತೊಗೊಂಡಿದ್ದೀನಿ ಬಾಟಮ್ ಲೂಸಿಂಗ್. ಹಾಗೆಯೇ ಅದಕ್ಕೆ ಉದ್ದ ಫೋಲ್ಡಿಂಗ್ ಮಾಡೋದಕ್ಕೆ ಐದು ಇಂಚು ತೊಗೊಂಡಿದ್ದೀನಿ. ಓಪನ್ ಇರೋ ಸೈಡು ನಾನು ಸೆಂಟರ್ ಪಾಯಿಂಟ್ ತೊಗೊತಾ ಇದ್ದೀನಿ. ಅದರದ್ದು ಉದ್ದ ಬಂದು ಒಂಬತ್ತುವರೆ ಇಂಚಿಗೆ ತೊಗೊಂಡಿದ್ದೀನಿ. ಅಗಲ ಒಂದೂವರೆ ಇಂಚಿಗೆ ತೊಗೊಂಡಿದ್ದೀನಿ. ಅದಕ್ಕೇ ಈಗ ಒಂದು ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಇದನ್ನು ನಾವು ರೌಂಡ್ ಶೇಪಲ್ಲಿ ಹಾಕ್ಕೋಬೇಕು. ಇದು ಉದ್ದ ನೀವು ಎಷ್ಟು ಬೇಕಿದ್ದರೂ ತೊಗೋಬೋದು, ನಲವತ್ತರಿಂದ ನಲವತ್ತೈದರವರೆಗೂ ತೊಗೋಬೋದು. ನಾವು ಬಾಕ್ಸು ಸೈಜ್ ಏನು ತೊಗೊತೀವಿ ಅನ್ನೋದ್ರ ಮೇಲೆ ಈ ಉದ್ದ ತೊಗೋಬೇಕಾಗತ್ತೆ. ಈಗ ನಾನು ಏನು ಮಾಡ್ ಮಾರ್ಕ್ ಮಾಡಿದ್ದೀನಲ್ಲ ಅದು ಎರಡನ್ನೂ ಕೂಡ ನಾನು ಈಗ ಇದನ್ನ ಜಾಯಿಂಟ್ ಮಾಡ್ಕೊತೀನಿ. ಈ ಮಾರ್ಕಿಂದ ಈ ಮಾರ್ಕ್ವರೆಗೂ ನಾನೀಗ ಇದನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಪ್ಯಾಂಟ್ ಮಾತ್ರ ತುಂಬಾ ಈಸಿ ಇದೆ. ನೋಡಿ, ಈಗ ನಾನು ಸೆಂಟರ್ಗೆ ನ್ಯಾಚ್ ಹಾಕ್ಕೊಂಡು ನಾನು ಏನು ಮಾರ್ಕ್ ಹಾಕಿದ್ದೀನಿ ಸೇಮ್ ಅದನ್ನೇ ಕಟ್ ಮಾಡ್ತಾಯಿದ್ದೀನಿ. ಇದು ಅಗಲ ಒಂದೂವರೆ ಇಂಚ್ ತೊಗೊಂಡಿದ್ದೀನಿ, ಹಾಗೆಯೇ ಉದ್ದ ಬಂದು ಒಂಬತ್ತುವರೆ ಇಂಚಿಗೆ ತೊಗೊಂಡಿದ್ದೀನಿ. ನೀವು ಬಾಕ್ಸು ಕಡಿಮೆ ತೊಗೊಂಡ್ರಿ ಅಂದರೆ ಇದರದ್ದು ಸೆಂಟರ್ ಪಾಯಿಂಟ್ ಏನಿದೆ ಇನ್ನೂ ಒಂದು ಅರ್ಧ ಇಂಚು ಒಂದು ಇಂಚು ಹೆಚ್ಚಿಗೆ ತೊಗೋಬೇಕಾಗತ್ತೆ. ಅವರು ಪ್ಯಾಂಟ್ ಮೆಸರ್ಮೆಂಟಲ್ಲಿ ಹೇಗಿದೆಯೋ ನಾನು ಸೇಮ್ ಅದನ್ನೇ ಮಾರ್ಕ್ ಹಾಕಿದ್ದೀನಿ. ಈಗ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ನಾವು ಎಲ್ಲಿಗೆ ಫೋಲ್ಡಿಂಗ್ ಮಾಡ್ತೀವೋ ಅಲ್ಲಿಗೆ ಒಂದು ನ್ಯಾಚ್ ಹಾಕ್ತಾಯಿದ್ದೀನಿ. ಎರಡೂವರೆ ಇಂಚ್ ಬೇಕಾಗುತ್ತೆ ನಾವು ಇದರಲ್ಲಿ ಸ ಕ್ಯಾನ್ವಾಸ್ ಹಾಕೋದ್ರಿಂದ. ಕ್ಯಾನ್ವಾಸ್ ಇಲ್ಲ ಅಂದರೆ ಇದರಲ್ಲೇ ಉಳಿದಿರೋಂಥ ಬಟ್ಟೆನೂ ನೀವು ಒಂದು ಎರಡು ಫೋಲ್ಡಿಂಗ್ ಮಾಡಿಕೊಂಡು ಕೂಡ ಹಾಕ್ಕೋಬೋದು. ಆಗ ನಮಗೆ ಪ್ಯಾಂಟಲ್ಲಿ ಬಾಟಮಲ್ಲಿ ನೀಟಾಗಿ ಕಾಣಿಸುತ್ತೆ ಅದು.
ನೋಡಿ, ಇದು ಬಾಕ್ಸ್. ಬಾಕ್ಸ್ ಬಂದು ನಾನು ಹತ್ತು ಇಂಚು ಉದ್ದ ತೊಗೊಂಡಿದ್ದೀನಿ, ಅಗಲ ಬಂದು ಇಪ್ಪತ್ತೊಂದು ಇಂಚ್ ಗೆ ಇದೆ ಇದು ಬಾಕ್ಸ್. ಅವರು ಒಂಚೂರು ಹೈಟನ್ನು ಜಾಸ್ತಿ ಇದ್ದಾರೆ, ಹಾಗೆಯೇ ಸ್ವಲ್ಪ ದಪ್ಪ ಕೂಡ ಇದ್ದಾರೆ, ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಇಲ್ಲ ನೀವು ಹತ್ತೊಂಬತ್ತು ಇಪ್ಪತ್ತು ಕೂಡ ತೊಗೋಬೋದು. ನೋಡಿ, ಇಪ್ಪತ್ತೊಂದೂವರೆ ಇದೆ ಇದು ಅಗಲ, ಉದ್ದ ಬಂದು ಹತ್ತು ಇಂಚಿಗೆ ಇದೆ ಇದು. ಪ್ಯಾಂಟ್ ಕಟ್ ಮಾಡೋದು ತುಂಬಾ ಈಸಿ. ನೋಡಿ, ಈಗ ನಾನು ಟಾಪ್ ಹಾಕಿದ್ದೀನಿ. ಇದು ಎರಡು ಲೈನಿಂಗ್ ಅವರೇ ಕೊಟ್ಟಿದ್ದಾರೆ, ಇದು ಲೈನಿಂಗ್ ಪೀಸ್ನ. ಇದಕ್ಕೆ ನಾನು ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಕ್ಲೋಸ್ ಇರೋದು ನನ್ನ ಸೈಡ್ ಇದೆ, ಓಪನ್ ಇರೋದು ನನ್ನ ಅಪೋಸಿಟ್ ಇದೆ. ಇದಕ್ಕೆ ನಾನು ಶೋಲ್ಡರ್ ಬಂದು ಐದೂವರೆ ಇಂಚಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಇದರದ್ದು ಆರ್ಮೋಲ್ ಕೂಡ ಐದೂವರೆ ಇಂಚಿಗೆ ತೊಗೊಂಡಿದ್ದೀನಿ. ನೆಕ್ ಎರಡೂವರೆ ಇಂಚ್, ಹಾಗೆಯೇ ನೆಕ್ ಉದ್ದ ಬಂದು ಇದನ್ನು ನಾನು ಆರು ಇಂಚಿಗೆ ತೊಗೊಂಡಿದ್ದೀನಿ. ಅವ್ರಿಗೆ ಫ್ರಂಟು ಬ್ಯಾಕು ಎರಡು ಆರು ಇಂಚು ಸಾಕು ಅಂತ ಹೇಳಿದ್ರು. ಆಮೇಲೆ ಅವರು ಮದರ್ ಹಾಲು ಕುಡಿಸೋದ್ರಿಂದ ಅವ್ರಿಗೆ ಇದಕ್ಕೆ ನಾಲ್ಕು ಇಂಚ್ವರೆಗೂ ನಮಗೆ ಮುಂದೆ ಓಪನ್ ಬರುತ್ತೆ. ತಡಿ, ಕ್ಯಾಮ್ರಾನ ಸರಿ ಮಾಡೋಣ. ಈಗ ನೀಟಾಗಿ ಕಾಣಿಸುತ್ತೆ. ಎರಡೂವರೆ ಇಂಚ್ ಕತ್ತಿನ ಅಗಲ, ಆರು ಇಂಚು ಕತ್ತಿನ ಉದ್ದ ತೊಗೊಂಡಿದ್ದೀನಿ. ಶೋಲ್ಡರ್ ಐದೂವರೆ, ಹಾಗೆಯೇ ಹಾರ್ಮೋಲ್ ಕೂಡ ಐದೂವರೆ ತೊಗೊಂಡಿದ್ದೀನಿ ನಾನು. ಇವ್ರದ್ದು ಮೆಸರ್ಮೆಂಟ್ ಬಂದು ಫ್ರೆಂಡ್ಸ್ ಟೋಟಲ್ ಒಂಬತ್ತುವರೆ ಇಂಚಿದೆ ಇದು ಎದೆ ಸುತ್ತಳತೆ ಇವ್ರಿಗೆ. ಒಂಬತ್ತುವರೆ ಎರ ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾರ್ಜಿನಿಗೆ. ಇದಕ್ಕೆ ನಾವು ಕತ್ತಿಗೆ ಹಾಗೆಯೇ ಹಾರ್ಮೋಲ್ಗೆ ಎರಡು ಸೈಡ್ ಕರ್ವ್ ಹಾಕ್ತಾಯಿದ್ದೀನಿ ಕರ್ವ್ ಸ್ಕೇಲಿಂದ. ನೋಡಿ, ಇಲ್ಲಿ ಒಂಬತ್ತುವರೆ ಇಂಚು ಅವ್ರಿಗೆ ಎದೆ ಸುತ್ತಳತೆ ಇದೆ. ನಾನು ಟೋಟಲ್ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಒಂದೂವರೆ ಇಂಚು ಎಕ್ಸ್ಟ್ರಾ ಬರುತ್ತೆ. ಇದು ನಾನು ಅವರು ಸೊಂಟದ ಉದ್ದ ಬಂದು ಹದಿನಾಲ್ಕು ಇಂಚು ತೊಗೊಂಡಿದ್ದೀನಿ. ಹಾಗೆಯೇ ಕಟ್ ಉದ್ದ ಬಂದು ಹತ್ತೊಂಬತ್ತು ಇಂಚಿಗೆ ತೊಗೊಂಡಿದ್ದೀನಿ. ಅದು ಏನು ಅಳತೆ ಕೊಟ್ಟಿದ್ದಾರೆ ಸೇಮ್ ಅದೇ ಮೆಸರ್ಮೆಂಟಿಗೆ ನಾನು ಇದನ್ನು ಮಾರ್ಕ್ ಹಾಕ್ತಾಯಿದ್ದೀನಿ. ಹನ್ನೊಂದು ಇಂಚಿದೆ ಇದು, ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಹೋಗುತ್ತೆ. ನಮಗೆ ಮೇಯ್ನ್ ಮೆಸರ್ಮೆಂಟ್ ಇರೋದು ಒಂಬತ್ತುವರೆ ಇಂಚ್. ಇಲ್ಲಿ ಬಂದು ಎಂಟೂವರೆ ಇಂಚ್, ಇಲ್ಲಿ ಬಂದು ಒಂಬತ್ತು ಇಂಚ್. ಇನ್ನು ಮೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿಲ್ಲ. ಈಗ ನೋಡಿ, ಎಕ್ಸ್ಟ್ರಾ ಒಂದೂವರೆ ಇಂಚು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಮುಂದೆ ಎರಡು ಇಂಚ್ವರೆಗೂ ಬೇಕಾದರೂ ತೊಗೋಬೋದು, ಇದೇ ಕರೆಕ್ಟ್ ಆಗುತ್ತೆ ಅಂತ ನಾನು ಒಂದೂವರೆ ಇಂಚು ಜಾಸ್ತಿ ತೊಗೊಂಡಿದ್ದೀನಿ.
ಸೇಮ್ ಎರಡು ಮಾರ್ಕ್ ಹಾಕಿದ್ದೀನಿ. ನಾವು ಏನಿದೆ ಇದು ನಾವು ಕಟ್ಟು ಹೊಲಿಸ್ತೀವಲ್ಲ, ಅಲ್ಲಿ ಒಂದು ಇಂಚು ತೊಗೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಅದು ಏನಾಗುತ್ತೆ, ಜಾಸ್ತಿ ಗ್ಯಾಪ್ ಆಗುತ್ತೆ. ಹಾಗಾಗಿ ನಾನು ಅಲ್ಲಿ ಮಾತ್ರ ಒಂದು ಇಂಚು ತೊಗೊತೀನಿ, ಎಲ್ಲ ಕಡೆ ಒಂದೂವರೆ ಇಂಚ್ ಗ್ಯಾಪ್ ತೊಗೊಂಡಿರ್ತೀನಿ. ನೋಡಿ, ಇದ್ರ ಮೆಜರ್ಮೆಂಟ್ ಎಲ್ಲ ನಾನು ಇದ್ರ ಮೇಲೇ ಬರಿತಾ ಇದ್ದೀನಿ. ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಇದು. ಈಗ ಇದು ಏನು ಮಾರ್ಕ್ ಹಾಕಿದ್ದೀನೋ ಇದನ್ನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಕಟ್ ಮಾಡ್ತಾ ಇರೋದು ಬಂದು ಲೈನಿಂಗ್ ಇದೆ. ಫ್ರಂಟು ಬ್ಯಾಕು ಸೇಮ್ ನೆಕ್ ಇರೋದ್ರಿಂದ ರೌಂಡೇ ಬೇಕು ಅಂತ ಅದಕ್ಕೆ ನಾನು ಎರಡು ಕೂಡ ಒಂದೇ ಸಲ ಕಟ್ ಮಾಡಿದ್ದೀನಿ. ಇದರದ್ದು ಫುಲ್ಲು ಲೆಂತ್ ಫ್ರೆಂಡ್ಸ್ ನಲವತ್ತೆರಡು ಇಂಚ್ ಇದೆ ಇದು ಟಾಪು. ಈಗ ನಾನು ಏನು ಕಟ್ ಮಾಡ್ತಾಯಿದ್ದೀನಿ, ಇದು ಲೈನಿಂಗ್ ಮಾತ್ರ ನಾನು ಕಟ್ ಮಾಡ್ತಾ ಇರೋದು, ಇನ್ನೂ ಮೇನ್ ಪೀಸ್ನ ಕಟ್ ಮಾಡ್ತಾಯಿಲ್ಲ. ನೆಕ್ ಕಟ್ ಮಾಡಿದ್ದಾಯಿತು. ಈಗ ನಾನು ಆರ್ಮೋಲ್ ಕಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮುಂಭಾಗ ಮಾತ್ರ ತೆಗಿತಾ ಇದ್ದೀನಿ ರೌಂಡಾಗಿ. ನಂತರ ಬ್ಯಾಕ್ ಪೀಸ್ ಕೂಡ ನಾನು ಕಟ್ ಮಾಡ್ತಾಯಿದ್ದೀನಿ. ಅದು ಹಾಫ್ ಇಂಚ್ ಮುಂಭಾಗಕ್ಕಿಂತ ಎಕ್ಸ್ಟ್ರಾ ಇರಬೇಕಾಗತ್ತೆ. ನಾವು ಏನು ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರ್ತೀವಿ, ಅಲ್ಲಿಗೆ ನ್ಯಾಚ್ ಹಾಕಿದ್ರೆ ನಾವು ಸೈಡ್ ಫಿಟ್ಟಿಂಗ್ ಮಾಡುವಾಗ ಇದರದ್ದು ಕರೆಕ್ಟಾಗಿ ಬಂದ್ಬಿಡುತ್ತೆ ಮೆಜರ್ಮೆಂಟು. ನಾವೇನು ಟೇಪ್ ಹಿಡಿಯೋ ಅವಶ್ಯಕತೆಯೇ ಇಲ್ಲ, ಸ್ಲೀವಲ್ಲಿ ಮಾತ್ರ ಟೇಪ್ ಹಿಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿರೋದನ್ನೇ ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಡಬಲ್ ಎಕ್ಸ್ ಎಲ್ ಸೈಜ್ ಬರುತ್ತೆ ಫ್ರೆಂಡ್ಸ್ ಇದು. ಈಗ ಇದನ್ನೇ ನಾವು ಮೇನ್ ಪೀಸಲ್ಲಿ ಹಾಕ್ಕೊಂಡು ಕಟ್ ಮಾಡಬೇಕಾಗತ್ತೆ. ಈ ಲೈನಿಂಗನ್ನೇ ನಾವು ನಲವತ್ತೆರಡು ಇಂಚಿಗೆ ಉದ್ದ ಬರೋ ಹಾಗೆ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಐದು ಇಂಚಿಗೆ ಅವರು ಮುಂದೆ ಒಂದು ಎರಡು ಹುಕ್ಕು ಬರುತ್ತೆ ಇದಕ್ಕೆ, ಆ ರೀತಿಯಾಗಿ ಇದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಈಗ ಏನು ಕಟ್ ಮಾಡಿದ್ದೀವೋ ಲೈನಿಂಗು ಅದನ್ನೇ ನಾವು ಮೇನ್ ಪೀಸಲ್ಲಿ ಹಾಕ್ಕೊಂಡು ಇದನ್ನೇ ನಲವತ್ತೆರಡು ಇಂಚು ಉದ್ದಕ್ಕೆ ಇಟ್ಟು ಕಟ್ ಮಾಡಿದ್ರೆ ಸರಿ ಹೋಗುತ್ತೆ ಫ್ರೆಂಡ್.
ಉದ್ದ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೋದು. ನಾನು ಆಲ್ರೆಡಿ ಕಟ್ ಮಾಡಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಸ್ಟಿಚ್ ಕೂಡ ಮಾಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ತೀರಾ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.